Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಎಲ್ಲರೂ Gruhalakshmi ಅಮೌಂಟ್ಗೆ ಕಾಯ್ತಾ ಇದ್ದೀರಲ್ಲ, ಸೊ ಒಂದಷ್ಟು ಜಿಲ್ಲೆಗಳಿಗೆ Gruhalakshmi ಅಮೌಂಟ್ ಬಿಡುಗಡೆ ಆಗ್ತಾ ಇದೆ. ಹಾಗಿದ್ರೆ ಅದು ಯಾವ ಜಿಲ್ಲೆಗಳು, ಹಾಗೆ ಯಾವಾಗ ಬಿಡುಗಡೆ ಆಗ್ತಿದೆ, ಹಾಗೆ ಬಂದ್ಬಿಟ್ಟು Gruhalakshmi ಅಮೌಂಟ್ ಅನ್ನ ಯಾರು ಬಯಸ್ತಿದ್ದೀರಾ ಅಂದ್ರೆ ಅರ್ಜಿ ಸಲ್ಲಿಕೆ ಆರಂಭ ಕೂಡ ಆಗ್ತಾ ಇದೆ Gruhalakshmiಗೆ. ನೀವು ಅಮೌಂಟ್ ಅನ್ನ ಪಡ್ಕೋಬೇಕು, ಸರ್ಕಾರದ ಯೋಜನೆಗಳಲ್ಲಿ ಒಂದಾದ Gruhalakshmi ಯೋಜನೆಯ ಅಮೌಂಟ್ ಅನ್ನ ಪಡ್ಕೋಬೇಕು ತಿಂಗಳು ತಿಂಗಳು ಅಂತ ಇದ್ರೆ, ಹೊಸದಾಗಿ ಯಾರಾದ್ರೂ Gruhalakshmi ಯೋಜನೆಗೆ ಅರ್ಜಿನ ಹಾಕ್ಬೇಕು ಅಂತ ಇದ್ರೆ ಇದೊಂದು ಸುವರ್ಣ ಅವಕಾಶ ನಿಮಗಾಗಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಈ ಸಂಪೂರ್ಣ ಮಾಹಿತಿಯನ್ನ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, Gruhalakshmi ಯೋಜನೆ ಅಂದ್ರೆ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ Gruhalakshmi ಯೋಜನೆಯ ಹಣ 10, 11 ಕಂತಿವರೆಗೂ, 11ನೇ ಕಂತಿನವರೆಗೆ ನಿಮ್ಗೆ ಕೈ ಸೇರಿದೆ. ಆದ್ರೆ 12, 13ನೇ ಕಂತು ಇನ್ನೂ ಕೈ ಸೇರಿಲ್ಲ. ಆದ್ರೆ ಇದೇ ತಿಂಗಳ 15ನೇ ತಾರೀಕಿನ ಒಳಗೆ ನಿಮ್ಗೆ Gruhalakshmi ಅಮೌಂಟ್ ಕೈ ಸೇರುತ್ತೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ತಾ ಇದ್ದಾರೆ. ಅಂದ್ರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇಂದ ಬಂದ್ಬಿಟ್ಟು, ಅಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಬಂದು ಸ್ವಲ್ಪ ತಡ ಆಗ್ಬೋದು. ಬಟ್ ಈ ತಿಂಗಳಲ್ಲಿ ನಿಮ್ಗೆ 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆನೆ ಜಮಾ ಆಗುತ್ತೆ ಅಂತ ತಿಳಿಸ್ತಾರೆ. ಅಂದ್ರೆ 2 ತಿಂಗಳ ಅಮೌಂಟ್ 4000 ರೂಪಾಯಿಗಳು ಅಮೌಂಟ್ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಇದು ಏನಕ್ಕಪ್ಪ ಚುನಾವಣೆ ನಂತರ ಇಷ್ಟೊಂದು ಲೇಟಾಗಿ ತಡವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಯಾಕೆ ಅಮೌಂಟ್ ಲೇಟಾಗಿ ಬರ್ತಿದೆ ಅಂದ್ರೆ, ಆಲ್ರೆಡಿ ಹೇಳ್ದಂಗೆ ನಿಮ್ಗೆ ಟೆಕ್ನಿಕಲ್ ಇಶ್ಯೂ ಇಂದ ಇದೊಂದು ಪ್ರಾಬ್ಲಮ್ ನ ಫೇಸ್ ಮಾಡ್ತಾ ಇದ್ದೀರಾ. ಹಾಗೆ ಬಂದ್ಬಿಟ್ಟು ನೀವೇನಾದ್ರೂ Gruhalakshmi ಯೋಜನೆ ಅಮೌಂಟ್ ನ ಪಡ್ಕೋಬೇಕು, ನಾವು ಅರ್ಜಿ ಸಲ್ಲಿಸಬೇಕು ಅಂತ ಇದ್ರೆ, ನೀವು ಇವಾಗ ಸ್ಟಾರ್ಟ್ ಆಗಿದೆ Gruhalakshmi ಯೋಜನೆ ಅಂದ್ರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಬ್ಯಾಂಕ್ ಖಾತೆ ಪುಸ್ತಕ, ಈ ದಾಖಲಾತಿಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡು ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಆಗಿರ್ಬೋದು ಅಥವಾ ಬೆಂಗಳೂರನ್ನು ಕರ್ನಾಟಕವನ್ನು ಈ ತರ ಹೋಗ್ಬಿಟ್ಟು ಇಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದಾರೆ. ನೋಡಿ, ಡಾಕ್ಯುಮೆಂಟ್ಸ್ ಏನೇನಪ್ಪಾ ಅಂತಂದ್ರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಅಂದ್ರೆ ಮನೆ ಒಡತಿದ್ದು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಹಾಗೆ ಬ್ಯಾಂಕ್ ಪಾಸ್ ಪುಸ್ತಕ, ಇದಿಷ್ಟು ತಗೊಂಡ್ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದಾರೆ. ಹಾಗೆ ಬಂದ್ಬಿಟ್ಟು ನೀವೇನಾದ್ರೂ ಇನ್ನು ರೇಷನ್ ಕಾರ್ಡ್ ಇಲ್ಲ ನಮ್ಮ ಹತ್ರ, ನಾವು ಅಪ್ಲೈ ಮಾಡಕ್ಕಾಗಲ್ಲ ಅಂದ್ರೆ ರೇಷನ್ ಕಾರ್ಡು ತುಂಬಾನೇ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಇದಕ್ಕೆ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ Gruhalakshmi ಯೋಜನೆಗೆ ಅಪ್ಲೈ ಮಾಡಕ್ ಆಗಲ್ಲ, ಹಾಗೆ ಅಮೌಂಟ್ ಕೂಡ ಪಡ್ಕೊಳಕ್ ಆಗಲ್ಲ ಅಂತ ತಿಳಿಸ್ತಾ ಇದಾರೆ. ನೀವು ಅಕ್ಟೋಬರ್ 10ರಿಂದ Gruhalakshmi ಯೋಜನೆಗೆ ಹೊಸದಾಗಿ ನೀವು Gruhalakshmi ಯೋಜನೆ ಅಮೌಂಟ್ ಪಡ್ಕೋಬೇಕು ಅಂತಿರೋರು ಅಕ್ಟೋಬರ್ 10ನೇ ತಾರೀಕಿಂದ ನೀವು ಈ ಒಂದು ಯೋಜನೆಗೆ ಬಂದ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ, Gruhalakshmi ಯೋಜನೆಯ ಒಟ್ಟಿಗೆ ಅಮೌಂಟ್ ಒಂದಷ್ಟು ಜಿಲ್ಲೆಗಳಿಗೆ ಬರ್ಬೋದು. ಹಾಗೆ ಬಂದ್ಬಿಟ್ಟು 4000 ಅಮೌಂಟ್ ನಿಮ್ ಕೈ ಸೇರುತ್ತೆ. ಹಾಗೆ ನೀವು ಹೊಸದಾಗಿ Gruhalakshmi ಯೋಜನೆಗೆ ಅಪ್ಲೈ ಕೂಡ ಮಾಡ್ಬೋದು, ಈ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇಟ್ಕೊಂಡು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್. Thanks for watching. Bye bye.